Hello hi friends, ಹೇಗಿದ್ದೀರಿ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸೋಮವಾರ. ಇವತ್ತಿನ ಡೇ ಏನೆಲ್ಲ ವಿಡಿಯೋದಲ್ಲಿ ಏನಿದೆ ಏನಿಲ್ಲ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಹಾಗೆ ತುಂಬ ಒಳ್ಳೆಯ ವಿಡಿಯೋ ಅಂತಲೇ ಹೇಳ್ಬೋದು. ನಿಮಗೆ ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ದಯವಿಟ್ಟು ಯಾರಾದರೂ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನಮ್ಮ ವಿಡಿಯೋ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಏನೆಲ್ಲ ಕೆಲಸ ಆಯಿತು ಅಂದರೆ ಈಗೆಲ್ಲ ನೆಲ ಒರೆಸಿದ್ದಾಯಿತು. ಅವರಿಬ್ಬರು ಹಾಲು ಕುಡಿತಾ ಇದ್ದಾರೆ. ಅವನು ಕೋಳಿ ಸೆಟ್ ಕದ ತೆಗಿಯೋಕೆ ಹೋಗಿದ್ದಾನೆ. ನಾನು ಟೀ ಮಾಡ್ತಾಯಿದ್ದೀನಿ. ಅವ್ರಿಗೆ ಹಾಲು ಕಾಯಿಸ್ಕೊಟ್ಟು ಟೀ ಮಾಡ್ಕೊತಾ ಇದ್ದೀನಿ. ನಾನು ನಮ್ಮ ಮನೆಯವ್ರಿಗಷ್ಟೇ. ಈ ಕಡೆ ಇಲ್ಲಿ ಹಾಲು ಕಾಯಕ್ಕಿಟ್ಟಿದ್ದೀನಿ, ಇಲ್ಲಿ ಟೀ ಇಟ್ಟಿದ್ದೀನಿ. ನಮಗೆ ಚೆನ್ನಾಗಿ ಕುದೀತಾ ಇದೆ. ಎಲ್ಲ ದೇವರೆಲ್ಲ ಒರೆಸಿಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲನೂ ಪಾತ್ರೆನೂ ಬ ರಾತ್ರಿ ಬೆಳಗಿದ್ದಿಲ್ಲ, ಈಗ ಬೆಳಗ್ಗೆ ಆಯಿತು ಕೆಲಸ. ಈಗ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ನೋಡೋಣ ಟಿಫನ್ ಏನು ಮಾಡೋಕ್ಕಾಗುತ್ತೋ. ಪಲ್ಯ ಇದೆ, ಚಪಾತಿ ಮಾಡಿಬಿಡ್ತೀನಿ. ಚಪಾತಿ ಒಂದು ಮಾಡಿಬಿಟ್ರೆ ಆಯಿತು. ಪಲ್ಯ ಇದೆ, ಈಗ ಕಾಳು ಸಾಂಬಾರು ಮಾಡಿದ್ದೆ, ಅದೇ ಸ್ವಲ್ಪ ಗೊಜ್ಜು ಥರ ಇದೆ, ಅದೇ ಸರಿ ಹೋಗುತ್ತೆ. ಅದನ್ನು ಚಪಾತಿ ಕಾಳು ಪಲ್ಯ ಬೆಳಗ್ಗೆ ಟಿಫನ್ ಆಗೋಗ್ಬಿಡುತ್ತೆ. ಚಪಾತಿ ಅಷ್ಟೇ ಮಾಡ್ತೀನಿ. ನೋಡೋಣ, ನೋಡಿ ಬನ್ನಿ ಏನಿದೆ ಏನಿಲ್ಲ ಎಲ್ಲ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಚಪಾತಿ ಹಿಟ್ಟು ನಾದಿಟ್ಟಿದ್ದೀನಿ ಇಲ್ಲಿ. ಹಿಟ್ಟು ಹಾಂ ಆಯ್ತಾಯ್ತು. ಹ್ಞೂ ಈ ಕಡೆ ಪಲ್ಯ ಬಿಸಿ ಇಟ್ಟಿದ್ದೀನಿ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗಳ ಅವಸರ ಮಾಡ್ತಾ ಇದ್ದಾಳೆ, ಈ ಸದ್ಯ ಮಾಡಬೇಕು, ಮಾಡಿ ಸಿಗ್ತೀನಿ ಒಳ್ಳೆ. ನೋಡಿ ಫ್ರೆಂಡ್ಸ್, ಎಲ್ಲ ಬೆಳಗಿನ ತಿಂಡಿ ಚಪಾತಿ ಎಲ್ಲ ಮಾಡಿದೆ, ಎಲ್ಲರೂ ತಿಂದ್ವಿ. ನೋಡಿ ಇಲ್ಲೆಲ್ಲ ನಾನು ಊರಿಂದ ಬಂದು ಎಷ್ಟು ಕಸ ತೆಗ್ದಿದ್ದೀನಿ ನೋಡಿ, ಫುಲ್ ಕಸ ಇತ್ತು. ಇದಿಷ್ಟು ಕಸ ತೆಗೆದಿದ್ದೀನಿ. ಆಲ್ರೆಡಿ ಚವಳಿಕಾಯಿ, ಬೆಂಡೆಕಾಯಿ, ಬೀನ್ಸು ಸ್ಟಾರ್ಟ್ ಆಗಿದ್ದಾವೆ. ನಾನು ಹಾರ್ವೆಸ್ಟ್ ಕೂಡ ಮಾಡಿದ್ದೀನಿ ಆಲ್ರೆಡಿ. ಅಂದರೆ ನಾನೇನು ಮಾಡಿಲ್ಲ, ಬಟ್ ಸರ್ಗೆ ನಿನ್ನೆ ಬಂದರೆ ಅವ್ರಿಗೆ ಕೊಟ್ಟು ಕಳಿಸಿದ್ದೀನಿ. ತುಂಬ ನನಗಂತೂ ತುಂಬ ಖುಷಿ ಆಯಿತು. ನಾನು ಹಾಕೋಗಿಂದೆ ಬರೋಷ್ಟರಲ್ಲಿ ಹಾರ್ವೆಸ್ಟ್ಗೆ ಬಂದಿದ್ದಾವೆ. ತುಂಬ ಖುಷಿಯಾಗುತ್ತೆ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದರೂ ನಮಗೆ ತುಂಬ ನಾವೇ ಮಾಡಿ ನಾವೇ ಬೆಳೆದು ತಿಂತೀವಲ್ವ, ಅದರಂಥ ಖುಷಿ ಇನ್ಯಾರಿಗೂ ಸಿಗಲ್ಲ ಅನಿಸುತ್ತೆ. ನಾವೇ ಬೆಳೆದು ನಾವೇ ತಿನ್ನುವಂಥದ್ದು ತುಂಬಾ ಖುಷಿಯಾಗುತ್ತೆ. ಯಾವುದೇ ಕೆಮಿಕಲ್ ಇಲ್ಲದೆ, ಯಾವುದೇ ಔಷಧಿ ಹೊಡಿದೇನೆ ಇಷ್ಟೆಲ್ಲ ಹಿಂಗೆ ಬರುತ್ತೆ ಅಂದರೆ ತುಂಬಾ ಖುಷಿಯಾಗುತ್ತೆ. ನೀವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದ್ದಾವೆ. ಇದು ಕುರಿ ಗೊಬ್ಬರ ಒಂದು ಬಿಟ್ಟರೆ ಇನ್ನೇನೇನೂ ಇಲ್ಲ ನೋಡಿ ಫ್ರೆಂಡ್ಸ್. ಇದಕ್ಕೆ ನೀರು, ಕುರಿ ಗೊಬ್ಬರ ಇದು ಒಂದು ಬಿಟ್ಟರೆ, ಇವೆರಡೊಂದು ಮೂರು ಬಿಟ್ಟರೆ ಇನ್ನೇನಿಲ್ಲ. ಇನ್ನೊಂದು ಮೂರು ಅಂದರೆ ಅದೇ ಕಪ್ಪು ಗೊಬ್ಬರ ಒಂದು ಇದೆಯಲ್ಲ ಅಲ್ಲಿ, ಅದು ಕಾಣಿಸ್ತಿದೆಯಲ್ಲ, ಅದು ಒಂದು ಅದು ಒಂದು ಹಾಕ್ತೀವಿ. ಎರಡು ಮಿಕ್ಸ್ ಮಾಡಿ ಅದು ಒಂದು ಹಾಕ್ತೀನಿ ನಾನು.
ನಿಮ್ಗೆ ಗೊತ್ತೇ ಇದೆ, ನನ್ನ ಆ ವಿಡಿಯೋ ನೋಡೋರಿಗೆ, ಕಂಟಿನ್ಯೂ ವೀಡಿಯೋ ನೋಡೋರಿಗೆ ಗೊತ್ತೇ ಇದೆ ನಾನು ಏನು ಥರ ಗೊಬ್ಬರ ಹಾಕ್ತೀನಿ ಅಂತ. ಒಂದಿಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ತೋರಿಸಿದ್ದೀನಿ ಕೂಡ ಸೊಪ್ಪಿನ ಮಡಿ ಮಾಡೋದು ಹೇಗೆ ಅದು ಒಂದು ಎಲ್ಲ ತೋರಿಸಿದ್ದೀನಿ. ಇಷ್ಟ ಇದ್ದವ್ರು ಹೋಗಿ ನೋಡ್ಬೋದು. ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ದಯವಿಟ್ಟು ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ. ಹಾಗೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ವೀಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ನೋಡ್ತೀರಾ ಲೈಕ್ ಕೊಡಲ್ಲ, ಹಾಗೆ ಹೋಗ್ಬಿಡ್ತೀರಾ. ದಯವಿಟ್ಟು ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ. ನೋಡಿ, ಬಂದು ನಾನು ಇದಿಷ್ಟು ಎರಡು ಸಾಲು ಕಿತ್ಕೊಂಬಂದಿದ್ದೀನಿ ಕಸನ. ಇದಿಷ್ಟಿದೆ ಈಗ ಅಲ್ಲಿ ತನಕ ಇದೆ, ಇದಿಷ್ಟು ಕಿತ್ತಿದ್ದೀನಿ. ಈ ಥರ ಇತ್ತು ನೋಡಿ ಕಸ, ಇದಿಷ್ಟು ಹಿಂಗೆ ಕ್ಲೀನ್ ಮಾಡಿದ್ದೀನಿ ನೋಡಿ. ಕಸ ಇರಲಾರ್ದು ನೋಡಿ, ಕಸ ಇದ್ದಿದ್ದು ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ. ಇಷ್ಟು ನಾನು ಬಂದು ರಾ ನೈಟು ಮನೆ ಕ್ಲೀನ್ ಮಾಡ್ಕೊತ, ಮತ್ತು ಹಗಲಿ ಅಡಿಗೆ ಕೆಲಸ, ಮಕ್ಕಳು ನೋಡ್ಕೊಳೋದು, ಮತ್ತು ಈ ಕೆಲಸನೂ ಮಾಡ್ತಾಯಿರ್ತೀನಿ ನಾನು. ಒಟ್ಟಿನಲ್ಲಿ ನಾನು ಬಿಡು ಅಂದರೆ ರಾತ್ರಿ ಮಲಗುವಾಗ ಮತ್ತು ಮಧ್ಯಾಹ್ನ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀವಿ. ನೋಡಿ ತೋರಿಸ್ತೀನಿ ಬನ್ನಿ. ನೋಡಿ ಖುಷಿ ಆಗುತ್ತಲ್ವ. ನಿನ್ನೆ ಒಂದಿಷ್ಟು ಬೀನ್ಸ್ ಅವ್ರಿಗೆ ಕಿತ್ತು ಕಳಿಸಿದೆ, ಅಕ್ಕ ಬಂದಿದ್ದರು, ಅಕ್ಕ ಕಿತ್ತು ಕಳಿಸಿದ್ದೆ, ಎಲ್ಲ ಬಂದಿದೆ. ಇದೆಲ್ಲ ಬೀನ್ಸು. ಗೋರಿಕಾಯಿ ತೋರಿಸ್ತೀನಿ ಬನ್ನಿ. ಗೋರಿಕಾಯಿ ಅಂದರೆ ಚವಳಿಕಾಯಿ. ನಮ್ಮ ಸೈಡಲ್ಲಿರೋರಿಗೆ ಗೋರಿಕಾಯಿ ಅಂದರೆ ಗೊತ್ತಾಗಲ್ಲ, ಚವಳಿಕಾಯಿ ಅಂದರೆ ಗೊತ್ತಾಗುತ್ತೆ. ನೋಡಿ, ಇದು ಗೋರಿಕಾಯಿ ಅಥವಾ ಚವಳಿಕಾಯಿ. ಇದು ಒಂದು ಬಿಟ್ಟಿದ್ದೀನಿ ನೋಡಿ ಇಲ್ಲಿ ಕಸ ನೋಡಿ. ಇದೆ ಖುಷಿ ಆಗುತ್ತಲ್ವಾ ಈ ರೀತಿ ನೋಡ್ತಾ ಇದ್ದರೆ. ನಾವೇ ಹಾರ್ವೆಸ್ಟ್ ಮಾಡೋದು, ನಾವೇ ಕಿತ್ಕೊಳೋದು, ತುಂಬಾ ಅಂದರೆ ತುಂಬಾ ಖುಷಿ ಆಗುತ್ತೆ ನನಗಂತೂ. ಎಲ್ಲ ಗಿಡದಲ್ಲಿ ಬಂದಿದೆ ನೋಡಿ. ಬೆಂಡೆಕಾಯಿಗೆ ಒಂದು ನಾಲ್ಕು ಬಿಟ್ಟಿತ್ತು, ಆಂಟಿ ಬಂದಿದ್ದರು, ಕಟ್ ಕಳಿಸಿದೆ. ಈಗ ಬೆಂಡೆಕಾಯಿ ಸಾಮಾನು ಬರ್ತಾಯಿದೆ, ಚವಳಿಕಾಯಿ ಬರ್ತಾಯಿದೆ. ಖುಷಿ ಇದೆ ಅಲ್ವಾ. ಎಷ್ಟು ಸ್ವಲ್ಪ ಜಾಗ ಇದ್ರೂ ದಯವಿಟ್ಟು ಬಿಡಬೇಡಿ ಫ್ರೆಂಡ್ಸ್. ಏನೋ ಒಂದೆರಡೇ ಸಿಗೋಲ್ವಕ್ಕೆ ಹಾಕೋದು ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಅಂದರೆ ಹೆಲ್ಪ್ ಅನ್ನೋದಕ್ಕಿಂತ ತುಂಬ ಖುಷಿ ಅಂತಕ್ಕದ್ದಂತೂ ತುಂಬಾ ಆಗುತ್ತೆ ಅದು. ನಾವೇ ಬೆಳೆದು ನಾವೇ ತಿನ್ನೋದ್ರಿಂದ ತುಂಬ ತುಂಬ ಖುಷಿ ಕೊಡುತ್ತೆ ಅದು. ಅದರಂಥ ಖುಷಿ ಇನ್ಯಾವುದೂ ಇಲ್ಲ ಅಂತ ಅಂದ್ಕೊತೀನಿ ನಾನು. ಸ್ವಲ್ಪ ನೀರು ಬಿಡ್ತಾ ಇದ್ದೆ, ಅವೆಲ್ಲ ಕಸ ತೆಗ್ದಿದ್ದೀನಲ್ಲ, ಬಾಡಿ ಹೋಗ್ತಾ ಇದ್ದಾವೆ, ಅದಕ್ಕೆ ನೀರು ಬಿಡಬೇಕು ನೋಡಿ. ನೀರು ಬಿಡಬೇಕು, ಕಸ ಎಲ್ಲ ತೆಗ್ದಿದ್ದೀನಿ, ಮಳೆ ಬೇರೆ ಇಲ್ಲ, ಹಸಿ ಇತ್ತು ಇಷ್ಟು ದಿನ. ಈಗ ಮಳೆ ಬರ್ತೆ ಬರುತ್ತೆ ಅಂದ್ಕೊಂಡೆ, ಬಟ್ ಬರಲಿಲ್ಲ ನೋಡಿ. ಇಷ್ಟೆಲ್ಲ ನಾನು ಊರಿಂದ ಬಂದು ಮನೆ ಇನ್ನೂ ವಾರ್ಡ್ರೂಬ್ ಕ್ಲೀನ್ ಮಾಡೋದಿದೆ, ಅಡುಗೆ ಮನೆ ಒಂದು ಸ್ವಲ್ಪ ಕೆಳಗಡೆ ಕ್ಲೀನಿಂಗ್ ಇದೆ, ಮಾಡ್ಕೋಬೇಕು. ಈ ವಜ್ಜೆಗೆಲ್ಲ ಬಾಗಿಬಿಟ್ಟಿದ್ದಾವೆ ಇವು ಬೀನ್ಸ್ ಎಲ್ಲ ನಿನ್ನೆ ಹರಿದಿದ್ದೆ, ವಜ್ಜೆ ಆಗಿತ್ತಲ್ಲ, ಬಗ್ಗಿಬಿಟ್ಟವು.
ಹಾಗೆ ಲಾಸ್ಟಲ್ಲಿ ನಿಮಗೆ ಆ್ಯಪಲ್ ಗಿಡದ್ದು ತೋರಿಸ್ತೀನಿ, ಆ್ಯಪಲ್ಲು ಎಷ್ಟು ದೊಡ್ಡದಾಗಿದೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಇಷ್ಟು ದೊಡ್ಡದಾಗಿದೆ ಆ್ಯಪಲ್ ಗಿಡ. ತುಂಬಾ ನನಗೆ ಖುಷಿ ಆಯಿತು ಅದು ನೋಡೋ ಅಷ್ಟರಲ್ಲಿ. ಸೊಪ್ಪಿನ ಕತೆ ಏನಾಗಿದೆ ಅಂದರೆ ಒಂದಿಷ್ಟು ಸೊಪ್ಪು ಹೋಗಿದೆ, ಒಂದಿಷ್ಟು ದಂಟು ಅರಿವೆ ಮಾತ್ರ ಇದೆ. ಸ ಕೊತ್ತಂಬರಿ ಸ್ವಲ್ಪ ಪಾಲಕ್ಕಿದೆ. ಎಲ್ಲವಕ್ಕೂ ಇವತ್ತು ನೀರು ಬಿಡಬೇಕು, ಪ್ರತಿಯೊಂದಕ್ಕೂ ನೀರು ಬಿಡಬೇಕು. ಅಲ್ಲೆಲ್ಲ ಇದೆ ಅಲ್ವ, ಒಂದಿಷ್ಟು ಬೀಜಗಳನ್ನು ಹಾಕಬೇಕು. ಒಂದು ಸ್ವಲ್ಪ ಮಳೆ ಆಯ್ತಂದರೆ ಹಾಕ್ಬೋದು. ಟೊಮೊಟೊ ಗಿಡಕ್ಕೂ ನೀರು ಬಿಡಬೇಕು, ಎಲ್ಲ ಒಣಗ್ಲಾಗಿದೆ. ಇವತ್ತೆಲ್ಲ ನೀರು ಬಿಡೋದು ಕಾರ್ಯಕ್ರಮಗಳು ಆಗುತ್ತೆ ನಂದು. ಅದು ಒಂದೆರಡು ಸಾಲಿದೆ, ಮುಗಿಸ್ಬಿಟ್ಟು ನೀರು ಬಿಡ್ತೀನಿ ಪೈಪ್ ಹಾಕ್ಬಿಟ್ಟು. ಅಂದರೆ ಕೆಲಸ ಆಗುತ್ತೆ. ಪೈಪೂ ಇಲ್ಲೇ ಐತೆ, ಪೈಪ್ ಹಾಕ್ಬಿಟ್ಟು ನೀರು ಬಿಡಬೇಕು, ಎಲ್ಲವಕ್ಕೂ ನೀರು ಬಿಡಬೇಕು. ಇಲ್ಲಾಂದರೆ ಬರೋದೇ ಇಲ್ಲ, ಗಟ್ಟಿ ಥರ ಆಗಿಬಿಟ್ಟಿದೆ ನೆಲ ಆಲ್ರೆಡಿ. ಒಂದೆರಡು ಸಾಲು ಇದ್ದಾವೆ, ತೆಗೆದುಬಿಟ್ಟು ನೀರು ಬಿಡ್ತೀನಿ. ನೀರು ಬಿಟ್ಟು ಇನ್ನು ಬಟ್ಟೆ ಒಗಿಬೇಕು, ಮಧ್ಯಾಹ್ನಕ್ಕೆ ಅಡುಗೆ ಬೇರೆ ಮಾಡಬೇಕು. ಈಗ ಆಲ್ರೆಡಿ ಹನ್ನೊಂದುವರೆ ಆಯಿತು. ಇನ್ನು ಇದು ಒಂದು ಅರ್ಧ ಗಂಟೆ ಆಗುತ್ತೆ. ಬೇಗ ಬೇಗ ಕಿತ್ಕೊಂತ ಹೋಗಿ ಮೇಲ್ಗಡೆ ಅಷ್ಟೇ ತೆಗಿತೀನಿ, ಕೆಳಗಡೆ ಏನು ತೆಗಿಯಲ್ಲ. ನಮ್ಮ ಮನೆಯವರು ಸೈಕಲ್ ದೆಬ್ತೀನಿ ಅಂತ ಹೇಳಿದ್ದಾರೆ. ಅದು ಜಾಸ್ತಿ ಇರಲಿಲ್ಲ, ಹಂಗಾಗಿ ತಕ್ಕಂತ ಹೋದೆ. ಇದು ಸ್ವಲ್ಪ ಜಾಸ್ತಿ ಇದೆ, ಕರ್ಕಿ ಹುಲ್ಲು ಜಾಸ್ತಿ ಇದೆ, ಹಾಗಾಗಿ ಇದು ಸೈಕಲ್ ದಬ್ಬಿದ್ರೇ ಚೆನ್ನಾಗಾಗೋದು. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈಗ ಕಿತ್ಕೊಂತ ಮೇಮ್ಯಾಗ ಇಲ್ಲೇನು ಮೇಲೆ ಇರುತ್ತಲ್ವ ಹುಲ್ಲು, ಅದನ್ನಷ್ಟೇ ಕಿತ್ಕೊಂತ ಹೋಗ್ತೀನಿ ನೋಡಿ. ಹಾಗೆ ಟೊಮೊಟೊ ಕೂಡ ಹೂವಿಗೆ ಹೂವು ಆಗ್ತಾಯಿದೆ. ಇದು ಕೂಡ ಇನ್ನು ಸ್ವಲ್ಪ ದಿನದಲ್ಲಿ ಟೊಮೊಟೊ ಕೂಡ ನಮಗೆ ಹಾರ್ವೆಸ್ಟ್ಗೆ ಬರುತ್ತೆ ನೋಡಿ ಫ್ರೆಂಡ್ಸ್. ಟೊಮೊಟೊ ಒಂದು ಮರ್ತಿದ್ದೆ ನಾನು, ಮತ್ತೆ ರಿಪೀಟು ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ಒಣಗೋಗಿದೆ, ನೀರು ಬಿಡಬೇಕು, ಇಲ್ಲ ಅಂದರೆ ನಾನು ಕಷ್ಟಪಟ್ಟು ಹಾಕಿದ್ದೆಲ್ಲ ಹೊರ್ಟೋಗುತ್ತೆ ಅಲ್ವಾ. ನೀರು ಬಿಡಬೇಕು ಇವತ್ತು ಫಸ್ಟು. ಅದು ಎರಡು ಸಾಲು ಮುಗಿಸಿ ಫಸ್ಟ್ ನೀರು ಬಿಡ್ತೀನಿ ಎಲ್ಲವಕ್ಕೂ. ಬೇಗ ಬೇಗ ಆಗುತ್ತೆ ನೀರು ಬಿಡೋದೇನು ಟೆನ್ಷನ್ ಇಲ್ಲ. ಮೋಟ್ರ ಒಂದು ಹಚ್ಚಿ ನೀರು ಬಿಡ್ತೀವಿ. ಆದರೆ ಕರೆಂಟಿಂದ ಒಂದು ಸಮಸ್ಯೆ. ಕರೆಂಟ್ ಇತ್ತಂದರೆ ಬೇಗ ಬೇಗ ಆಗ್ಬೋಡು ಆಗೋಗ್ಬಿಡುತ್ತೆ. ಕರೆಂಟ್ ಒಂದು ಹೋಗೋದು ಬರೋದು ಮಾಡಿಬಿಟ್ರೆ ಏನು ಕೆಲಸಗಳು ಆಗಲ್ಲ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಇವತ್ತು.
ನೋಡಿ ಫ್ರೆಂಡ್ಸ್, ಆ್ಯಪಲ್ ನೋಡಿ, ಒಂದು ಆ ಒಂದು ಆರು ಏಳು ಹಣ್ಣುಗಳು ಬಿಟ್ಟಿದ್ದಾವೆ. ಒಂದೊಂದರಲ್ಲಿ ಒಂದೊಂದರಲ್ಲಿ ಎರಡು ಒಂದು ಈ ರೀತಿ ಆ್ಯಪಲ್ಲು ಬಿಟ್ಟಿದ್ದಾವೆ ನೋಡಿ. ಎಷ್ಟೆಷ್ಟು ದೊಡ್ಡವಾಗಿದ್ದಾವೆ ಅಂತ ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ನಮ್ಮ ಕಡೆನೂ ಹಾಕ್ಬೋದು, ಎಲ್ಲ ಕಡೆನೂ ಹಾಕ್ಬೋದು, ಬರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅದಕ್ಕೆ ಸರಿಯಾದ ಮಣ್ಣು ಗೊಬ್ಬರ ಎಲ್ಲನೂ ನೀವು ಮಾಡಿದ್ರಂದರೆ ಖಂಡಿತ ನಮ್ಮಲ್ಲಿ ಕೂಡ ಬರುತ್ತೆ. ನೀವು ಕೂಡ ನಿಮ್ಮಲ್ಲಿ ಜಾಗ ಇತ್ತಂದರೆ ಬೆಳೆಸ್ಬೋದು, ಖಂಡಿತ ಬರುತ್ತೆ. ಯಾವುದೇ ತರಹದ ಅನುಮಾನ ಬೇಡ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಆ್ಯಪಲ್ ಬಂದಿದೆ. ನಾನು ಹಣ್ಣು ಆಗಿಂದು ಕೂಡ ವಿಡಿಯೋ ಮಾಡ್ತೀನಿ, ಒಂದು ಅದರದ್ದೇ ಆದ ಒಂದು ವಿಡಿಯೋ ಮಾಡ್ತೀನಿ. ನಿಮಗೆ ಬೇಕಂದರೆ ತಿಳಿಸಿ. ನೋಡಿ ಎಷ್ಟೆಷ್ಟು ದೊಡ್ಡದಾಗಿ ಎರಡು ಮೂರು ಈ ರೀತಿ ಬಂದಿದ್ದಾವೆ. ಖಂಡಿತ ಆ್ಯಪಲ್ಲು ನಮ್ಮ ಕಡೆಯೂ ಬರುತ್ತೆ, ನಾವು ಖುಷಿ ಆಗುತ್ತೆ ಅಲ್ವಾ, ಬರುತ್ತೆ ಅಲ್ವಾ, ನಮ್ಮ ಕಡೆಯೂ ಆ್ಯಪಲ್ ಬರುತ್ತೆ ಅಂದಾಗ ನಮ್ಮ ಸರು ಮತ್ತೆ ಬರ್ತಾ ಇದ್ದಾವೆ, ಹೂ ಬಿಟ್ಟಿದೆ ಅಂತಂದು ಗೊತ್ತಾಗಿ ಮತ್ತೆ ಒಂದು ಹತ್ತು ಗಿಡ ತಂದು ಆ್ಯಪಲನ್ನು ಹಾಕಿದ್ದಾರೆ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ.
ಸಾಕು ಇಷ್ಟೆಲ್ಲ ಕೆಲಸಗಳು ಹಿಂಗೆ ಬಿದ್ದೆ ನೋಡಿ, ನಮ್ಮ ಎದೆ ಮೇಲೆ ಹಾಕ್ಬಿಡುತ್ತೆ. ಹಾಗೆ ಏನೆಲ್ಲ ಕ್ಲೀನ್ ಮಾಡಿ ಹೋಗಿರ್ತೀವಿ, ರಿಪೀಟ್ ಮತ್ತೆ ಅದೇ ಹಾಗೆ ಮನೆ ಬಂದೆಲ್ಲ ಕ್ಲೀನ್ ಮಾಡಿ ಅಷ್ಟರಲ್ಲಿ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಮನೆಯಲ್ಲಿದ್ದು ಕ್ಲೀನ್ ಮಾಡಿ ಒಂದು ದಿನ ಮುಗಿಸ್ಬಿಡ್ತಾರೆ. ಅಂತ ಅವ್ರಿಗೆ ಏನಾಗುತ್ತೆ, ಸ್ವಲ್ಪ ರಾತ್ರಿ ಟೈಮ್ ಬಿಡು ಸಿಕ್ ಬಿಡು ಎಷ್ಟಾಗುತ್ತೋ ಕ್ಲೀನ್ ಮಾಡ್ಕೊತ ನಾನು ಯಾವುದೇ ತುಂಬ ಹೆವಿ ಮಾಡ್ಕೊಳಕ್ಕೆ ಹೋಗಲ್ಲ. ಇದನ್ನು ಅಷ್ಟೇ ಎಷ್ಟು ಅಷ್ಟು ಮಾಡ್ಕೊತೀನಿ, ಅದನ್ನಾದರೂ ಮನೆಯದು ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತೀನಿ. ಅದರಲ್ಲಿ ಎರಡು ಮನೆ ಆಗಿರೋದ್ರಿಂದ ಎರಡೂ ಕ್ಲೀನ್ ಮಾಡಬೇಕಾಗುತ್ತೆ. ಅದು ಇನ್ನೂ ಅದ್ರೊಳಗಿಲ್ಲ, ಅದ್ರ ಕಸನೂ ಒಂದಿಲ್ಲ. ಇನ್ನು ತುಂಬ ಕೆಲಸ ಬಾಕಿ ಇದೆ, ಇದನ್ನು ಮಾಡ್ಕೊಂಡು ಮಾಡ್ಕೋಬೇಕಲ್ಲ. ಅದನ್ನು ಪೂರ್ತಿ ಮಾಡಿದರೆ ಮತ್ತೆ ಇದು ಎಲ್ಲ ಒಣಗೋಗಿ ಮತ್ತೆ ಆಗಲ್ಲ ಅಂತಂದೇಳಿ ಫಸ್ಟ್ಗೆ ಬಂದಿದ್ದು. ಎಲ್ಲ ಡೇ ಬೈ ಡೇ ನೋಡ್ಕೊಂಡು ಡೇ ಬೈ ಡೇ ಕ್ಲೀನ್ ಮಾಡ್ಕೊತ ಹೋಗ್ತೀನಿ. ಅಷ್ಟೇ ನೋಡಿ, ಆಲ್ರೆಡಿ ಬೆವ್ರಿಗೆ ಉದುರೇ ಬಿಟ್ಟೈತೆ. ಏನು ಹಣೆ ಮೇಲೆ ಯಾವಾಗಲೂ ಅನ್ಕೋಬೇಡ್ರಿ ನೀವು, ನಾವು ಕೆಲಸ ಮಾಡ್ತಿರ್ತೀವಲ್ವ, ಹಚ್ಕೊಂಡಿರ್ತೀವಿ, ಕುಂಕುಮ ಸಮ ಹಚ್ಕೊಂಡಿರ್ತೀವಿ, ಬೆವರಿಗೆಲ್ಲ ಹೊರ್ಟೋಗ್ಬಿಡುತ್ತೆ. ನಾನು ವೀಡಿಯೋ ಮಾಡ್ಬೇಕಾದ್ರೇ ಇರಲ್ಲ, ನಾನು ರಿಪೀಟೋಗಿ ಹಚ್ಕೊಳಕ್ಕಾಗಲ್ಲ, ಹುಡುಕ್ಬೇಕು. ನಮ್ಮ ಹುಡುಗರಂತೂ ಕಿತ್ತು ಅಳ್ತಾನೆ ಇರ್ತಾರೆ. ಅದು ಮಾಡೋದು ರಜೆ ಬೇರೆ ಅಲ್ವಾ, ರಜೆ ಇಟ್ಬಿಟ್ರಂತೂ ಕೇಳಬೇಡ. ಈಗ ಹೊಡೆದಾಡ್ತಾ ಇದ್ದಾರೆ, ಅಲ್ಲಿ ಆಟ ಆಡ್ತಾ ಇದ್ದಾರೆ. ಏನು ವಿಡಿಯೋ ಇಷ್ಟ ಆಗಿತ್ತು ಸೊ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ನಮಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಗೆ ಶೇರ್ ಮಾಡಿ. ನನ್ನಿಂದ ನಿಮ್ಮ ಯಾವ ಥರ ವಿಡಿಯೋ ಇಷ್ಟ ಆಗುತ್ತೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಹೆಲ್ಪ್ ಆಗುತ್ತೆ ಯಾವ ಥರ ವಿಡಿಯೋ ಬೇಕು ಅಂತಂದೇಳಿ. ಸ್ವಲ್ಪ ನಮ್ಮಂಥವ್ರು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ದಯವಿಟ್ಟು ಸಪೋರ್ಟ್. ಹಾಗೆ ನನಗೆ ಯಾರೆಲ್ಲ ಆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. ಯಾಕಂದರೆ ನನಗೆ ನಾನು ಕೆಲಸ ಇರೋದು ನನ್ನ ಫ್ರೆಂಡ್ಸ್ಗೆ ನನಗೆ ಹೋಗೋಕ್ಕಾಗಲ್ಲ, ಎಲ್ರಿಗೂ ಕ್ಷಮಿಸಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. Bye, take care, bye bye. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಟೇಕ್ ಕೇರ್, ಬಾಯ್ ಬಾಯ್.